Hi hello welcome to my channel. ಇವತ್ತಿನ ದಿನ ನಾವು ಮಲ್ಲಿಗೆ ಹೂಗಳನ್ನು ಅದರ ಒಂದು ಸೌಂದರ್ಯದ ಬಗ್ಗೆ ಏನಪ್ಪ ಅಂದ್ರೆ ತಿಳಿದುಕೊಳ್ಳೋಣ. ಮಲ್ಲಿಗೆ ಹೂಗಳು ಅನ್ನುವಂಥದ್ದು ಏನಪ್ಪ ಅಂದ್ರೆ ಹೆಣ್ಣಿನ ಒಂದು ಸೌಂದರ್ಯವನ್ನು, ಹೆಣ್ಣಿನ ಕೇಶದ ಒಂದು ಬಿಂಬತೆಯನ್ನು ಪ್ರತಿಬಿಂಬಿಸುವುದಂಥದ್ದು. ಸೊ ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಹೆಣ್ಣಿಗೆ ಮಲ್ಲಿಗೆ ಅಂದರೆ ಪಂಚಪ್ರಾಣ. ಸೊ ನಾವು ಹೇಳ್ಬೇಕಪ್ಪ ಅಂದ್ರೆ ಈಗ ಮನೆಯಲ್ಲಿರುವ ಹೆಂಡತಿ ಇರ್ಬೋದು, ಸಹೋದರಿ ಇರ್ಬೋದು, ಸಹೋದರಿಯರು ಇರ್ಬೋದು, ಅವರೆಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಮಲ್ಲಿಗೆ ಹೂಗಳು ಅಂದ್ರೆ ಪಂಚಪ್ರಾಣ ಅಂತೇಳಿ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾವು ಈಗ ಹೆಂಡತಿಯನ್ನು ತೆಗೆದುಕೊಂಡ್ವಿ ಅಂದ್ರೆ ಹೆಂಡತಿಗೆ ಅಷ್ಟ ಐಶ್ವರ್ಯಗಳನ್ನು ಕೊಡೋದಕ್ಕಿಂತ ಒಂದು ಮೊಳ ಮಲ್ಲಿಗೆ ಹೂಗಳನ್ನು ಕೊಟ್ವಿ ಅಂದ್ರೆ ಅವಳಷ್ಟು ಖುಷಿ ಪಡೋದು ಎಲ್ಲಿಯೂ ಇರಲ್ಲ. ಅವಳಷ್ಟು ಏನಪ್ಪ ಅಂದ್ರೆ ಅತಿ ಹೆಚ್ಚಿನ ಒಂದು ಖುಷಿಯನ್ನು ಆಕಿ ಪಡ್ತಾಳ ಅಂತ ಹೇಳ್ಬೋದು. ಇವತ್ತಿನ ದಿನ ನಾವು ಮಲ್ಲಿಗೆ ಹೂಗಳನ್ನು ಯಾವ ರೀತಿಯಾಗಿ ಕಟ್ಟಬೇಕನ್ನುವಂಥದ್ದನ್ನು ಇವತ್ತಿನ ದಿನ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ. ಮೊದಲಿಗೆ ಏನಪ್ಪ ಅಂದ್ರೆ ಎಲ್ಲ ಹೂಗಳನ್ನು ಕೂಡ ಏನಪ್ಪ ಅಂದ್ರೆ ನಾವು ಗಿಡಗಳಿಂದ ಹರಿದುಕೊಂಡು ಬಂದು ಜೊತೆಗೆ ಒಂದು ದಾರದ ರೀಲಿನಲ್ಲಿರುವಂಥ ಒಂದು ದಾರವನ್ನು ತೆಗೆದುಕೊಂಡು ಅವುಗಳನ್ನು ಏನಪ್ಪ ಅಂದ್ರೆ ಒಂದು ನಿರ್ದಿಷ್ಟವಾದಂಥ ಪ್ರದೇಶದೊಳಗೆ ಇಟ್ಕೊಂಡು ನಾವೇನು ಮಾಡ್ಬೇಕಪ್ಪ ಅಂದ್ರೆ ಅವುಗಳನ್ನು ಸರಿಯಾದ ರೀತಿ ಒಳಗೆ ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅಲ್ಲಿ ಏನಪ್ಪ ಅಂದ್ರೆ ಈ ಮಲ್ಲಿಗೆ ಒಳಗೆ ನಾವು ದುಂಡು ಮಲ್ಲಿಗೆಯನ್ನು ನೋಡ್ಬೋದು, ಜಾಜಿ ಮಲ್ಲಿಗೆಯನ್ನು ನೋಡ್ಬೋದು, ಕಾಕಡ ಮಲ್ಲಿಗೆಯನ್ನು ನೋಡ್ಬೋದು, ಸಾವಿರ ಮಲ್ಲಿಗೆಯನ್ನು ನೋಡ್ಬೋದು, ಜೊತೆಗೆ ಮೈಸೂರು ಮಲ್ಲಿಗೆಯನ್ನು ಕೂಡ ಏನಪ್ಪ ಅಂದ್ರೆ ನಾವು ನೋಡ್ಬೋದು. ಅಲ್ಲಿ
ಮೈಸೂರು ಮಲ್ಲಿಗೆ.
ಅಲ್ಲಿ ವಿಷ್ಣುವರ್ಧನ್ ಅವರು ಕೂಡ ಏನಪ್ಪ ಅಂದ್ರೆ ಮೈಸೂರು ಮಲ್ಲಿಗೆ ಜೊತೆಗೆ ಮೈಯೆಲ್ಲ ಹೋಳಿಗೆ ಎಂಬಂತೆ ಆ ಒಂದು ಮಲ್ಲಿಗೆಯ ಒಂದು ಚಿತ್ರಣವನ್ನು ಕೂಡ ಏನಪ್ಪ ಅಂದ್ರೆ ಆ ಸಾಂಗ್ಗಳ ಮೂಲಕ ಏನಂದ್ರೆ ನಾವು ಕಾಣ್ಬೋದು. ಜೊತೆಗೆ ಈ ಮಲ್ಲಿಗೆ ಅನ್ನುವಂಥದ್ದು ಏನಪ್ಪ ಅಂದ್ರೆ ರವಿಚಂದ್ರನ್ ಅವರು ಕೂಡ ಏನಪ್ಪ ಅಂದ್ರೆ ತಮ್ಮ ಒಂದು ಚಿತ್ರದಲ್ಲಿ ಏನಪ್ಪ ಅಂದ್ರೆ ಹಾಡಿನ ಮೂಲಕ ಅನೇಕ ಸಾಹಿತಿಗಳು ಕೂಡ ಏನಪ್ಪ ಅಂದ್ರೆ ಈ ಒಂದು ಮಲ್ಲಿಗೆಯನ್ನ ವರ್ಣನೆಯನ್ನ ಮಾಡಿದ್ದನ್ನು ಕೂಡ ನೋಡ್ಬೋದು.
ಮುದ್ದಾಡೆಂದಿದೆ ಮಲ್ಲಿಗೆ ಹೂ, ಮನಸ್ಸೇ ಎಂದಿದೆ ಸಂಪಿಗೆ ಹೂ, ಮಲ್ಲಿಗೆಯ ಮೊದಲು ಸಂಪಿಗೆಯ.
ಈ ಮಲ್ಲಿಗೆ ಅನ್ನುವಂಥದ್ದು ಏನಪ್ಪ ಅಂದ್ರೆ ನಾವು ಭಾವನೆಗಳನ್ನು ಕೂಡ ಏನಂದ್ರೆ ವ್ಯಕ್ತಪಡಿಸುವಲ್ಲಿ ಕೂಡ ಏನಂದ್ರೆ ಈ ಮಲ್ಲಿಗೆ ಹೂವನ್ನು ಕೂಡ ಏನಂದ್ರೆ ಬಳಸ್ಬೋದು ಅಂತ ಹೇಳ್ಬೋದು.
ಹೂ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಈ ಕಂಗಳು ಮಂಜಾದರೆ ನಾ ತಾಳೆನು ಭಯ ಬಿಡು.
ಈ ಮಲ್ಲಿಗೆ ಹೂವು ಅನ್ನುವಂಥದ್ದು ಏನಪ್ಪ ಅಂದ್ರೆ ಎಷ್ಟೇ ಒಂದು ನಮ್ಗೆ ಸಂಭ್ರಮ ಇರ್ಬೋದು, ಸಡಗರ ಇರ್ಬೋದು, ಅವುಗಳಿಗೂ ಕೂಡ ಏನಪ್ಪ ಅಂದ್ರೆ ಬಹುಮುಖ್ಯವಾಗಿ ಏನಪ್ಪ ಅಂದ್ರೆ ಇದು ತನ್ನದೇ ಆದಂಥ ಛಾಪನ್ನು ಕೂಡ ಏನಪ್ಪ ಅಂದ್ರೆ ಮೂಡಿಸೈತಿ ಅಂತ ಹೇಳ್ಬೋದು. ನಾವು ವೀರಪ್ಪ ನಾಯಕ ಪಿಕ್ಚರ್ದೊಳಗೆ ಅವರಿಬ್ಬರು ಗಂಡ ಹೆಂಡ್ರು ಏನಪ್ಪ ಅಂದ್ರೆ ಮಾತನ್ನ ಬಿಟ್ಟಿರ್ತಾರ. ಅವ್ರು ಹೋಗಿ ಮಾತಾಡ್ಸ್ಬೇಕಪ್ಪ ಅಂದ್ರೆ ಮಲ್ಲಿಗೆಯ ಒಂದು ಬುಟ್ಟಿಯನ್ನ ಕೂಡ ಏನಪ್ಪ ಅಂದ್ರೆ ತೆಗೆದುಕೊಂಡು ಹೋಗಿ ವೀರಪ್ಪ ನಾಯಕ್ ಅವರು ಅವರ ಹೆಂಡತಿಗೆ ಕೊಟ್ಟಿದ್ದನ್ನ ಆ, ಕೊಡಲು ಇಚ್ಛಿಸಿದ್ದನ್ನು ಕೂಡ ಏನಂದ್ರೆ ನಾವು ಆ ಒಂದು ಫಿಲ್ಮ್ದೊಳಗೆ ನೋಡ್ತೇವೆ.
ಮಲ್ಲಿ ನಿನ್ನ ಮಾತು ಮನಸ್ಸು.
ಅದೇ ರೀತಿ ಈ ಮಲ್ಲಿಗೆಯನ್ನ ಏನಪ್ಪಾ ಅಂದ್ರ ನಾವು ಮದುವೆಯ ಒಂದು ಮಂಟಪದೊಳಗಿರ್ಬೋದು, ಜೊತೆಗೆ ಅನೇಕ ಒಂದು ಹಬ್ಬ ಹರಿದಿನಗಳಲ್ಲಿರ್ಬೋದು, ಸಂಭ್ರಮ ಆಚರಣೆಗಳಲ್ಲಿ ಇರ್ಬೋದು, ಸನ್ಮಾನಗಳಲ್ಲಿ ಇರ್ಬೋದು ಕೂಡ ಏನಂದ್ರೆ ನಾವು ಬಳಸುವಂಥದ್ದನ್ನು ಕೂಡ ಏನಪ್ಪಾ ಅಂದ್ರ ಕಾಣ್ತೀವಿ.
ಮಲ್ಲಿಗೆ ಹರಸಿ ಹಾಡುವೆ ನಿನಗೆ ನಾನು.
ಈ ಮಲ್ಲಿಗೆ ಅನ್ನುವಂಥದ್ದು ಏನಪ್ಪಾ ಅಂದ್ರ ನಾವು ಯಾರಿಗಾದ್ರೂ ಶುಭವನ್ನ ಹಾರೈಸಬೇಕಾದ್ರೂ ಕೂಡ ಏನಪ್ಪಾ ಅಂದ್ರೆ ಇದು ನಮಗ ವಿಶೇಷತೆಯನ್ನ ಸೂಚಿಸುವುದನ್ನು ಕೂಡ ಏನಂದ್ರೆ ನಾವು ಕಾಣ್ಬೋದು. ಜೊತೆಗೆ ಈ ಮಲ್ಲಿಗೆ ಅನ್ನುವಂಥದ್ದು ಈ ಮಲ್ಲಿಗೆ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ನನ್ನ ನಲ್ಲಿಗೆ ಇಷ್ಟ ಅಂತನೂ ಕೂಡ ಏನಂದ್ರೆ ನಾನು ನಿಮ್ಗ ಹೇಳ್ಬೋದು ಅಂತ ಹೇಳ್ಬೋದು.
ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ.
ಇದೆಲ್ಲವೂ ಕೂಡ ಏನಪ್ಪಾ ಅಂದ್ರ ಮಲ್ಲಿಗೆಯ ಒಂದು ವರ್ಣನೆ ಅಂತನೂ ಕೂಡ ಏನಂದ್ರ ಹೇಳ್ಬೋದು. ಇದೆಲ್ಲವೂ ಈಗ ನಾವು ಈ ಮಲ್ಲಿಗೆಯನ್ನ ಏನಂದ್ರ ಸಂಪೂರ್ಣವಾಗಿ ಕಟ್ಟಿ ಆ ಇದನ್ನೇನಪ್ಪಾ ಅಂದ್ರ ರೆಡಿಮೇಡ್ ಅಂತ ಹೇಳ್ತೀವಲ್ಲ, ಆ ಆ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಅದನ್ನು ತಯಾರು ಮಾಡಿದ್ದೀವಿ. ಇಲ್ಲಿ ನೋಡ್ರಿ, ಈಗ ಈ ಕೇಶಗಳು ಯಾವ ರೀತಿಯಾಗಿ ಕಾಣ್ತಾವ ಅಂದ್ರ ಬರಡಾಗಿ ಕಾಣ್ತಾ ಇದ್ದಾವೆ. ಈ ಬರಡಿಯ ಭೂಮಿಗೆ ಏನಪ್ಪಾ ಅಂದ್ರ ಈ ಒಂದು ಈ ಕೇಶಗಳಿಗೆ ನಾವು ಮಲ್ಲಿಗೆಯನ್ನ ಮುಡಿಸುವುದ್ರ ಮೂಲಕ, ಈ ಮಲ್ಲಿಗೆಯನ್ನ ಅಲ್ಲಿ ತೊಡಿಸುವುದ್ರ ಮೂಲಕ ಏನಪ್ಪಾ ಅಂದ್ರ ಆ ಕೇಶದ ಒಂದು ಕಾಂತಿಯನ್ನ ಕೂಡ ಏನಂದ್ರ ನಾವು ಹೆಚ್ಚಿಸಬಹುದು. ಓಕೆ, ಎಲ್ಲರಿಗೂ ಕೂಡ ಏನಪ್ಪಾ ಅಂದ್ರ thank you, ತುಂಬಾ ಧನ್ಯವಾದಗಳು.